Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಪ್ರಸಂಗಿ 2ನೇ ಅಧ್ಯಾಯ 26ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ದೇವರು ತಾನು ಮೆಚ್ಚಿದವನಿಗೆ ಜ್ಞಾನವನ್ನು, ತಿಳುವಳಿಕೆಯನ್ನು, ಸಂತೋಷವನ್ನು ದಯಪಾಲಿಸುತ್ತಾನಲ್ಲವೇ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತರು ಇಲ್ಲಿ ನಮ್ಮನ್ನು ನೋಡಿ ಹೇಳುವವರಾಗಿದ್ದಾರೆ, ನಾನು ನಿಮಗೆ ಜ್ಞಾನವನ್ನು, ಸಂತೋಷವನ್ನು, ತಿಳುವಳಿಕೆಯನ್ನು ಉಂಟು ಮಾಡುವವನಾಗಿದ್ದೇನೆ ಎಂದು ದೇವರು ಇಲ್ಲಿ ನಮ್ಮನ್ನು ನೋಡಿ ಹೇಳುವವರಾಗಿದ್ದಾರೆ. ಸಂತೋಷ ಅದು ನಮಗೆ ಬೇಕಾಗಿರುವಂಥ ಒಂದು ಅವಶ್ಯವಾಗಿರುವ ಒಂದು ಕಾರ್ಯವಾಗಿದೆ. ಜ್ಞಾನ ಅದು ನಮಗೆ ಪ್ರತಿದಿನವೂ ಬೇಕಾಗಿರುವಂಥ ಒಂದು ಕಾರ್ಯವಾಗಿದೆ. ತಿಳುವಳಿಕೆ ಅದು ಪ್ರತಿದಿನವೂ ನಮಗೆ ಬೇಕಾಗಿರುವಂಥ ಒಂದು ಅವಶ್ಯವಾಗಿದೆ. ಪ್ರೀತಿಯುಳ್ಳ ದೇವಜನರೇ, ನಾವು ಕರ್ತನ ಸಮ್ಮುಖದಲ್ಲಿ ಕುಳಿತು ಪ್ರಾರ್ಥಿಸಬೇಕು. ಅಪ್ಪ, ನನಗೆ ಪ್ರತಿದಿನವೂ ನಿನ್ನ ಜ್ಞಾನದಿಂದ ನನ್ನ ಸಂತೋಷ ಪಡಿಸು ಸ್ವಾಮಿ, ನಿನ್ನ ಜ್ಞಾನದಲ್ಲಿರುವಂಥ, ನಿನ್ನ ವಿವೇಕದಲ್ಲಿರುವಂಥ ಒಂದು ಸಂತೋಷವನ್ನು ನನಗೆ ಕೊಡು ದೇವರೇ ಎಂದು ಪ್ರಾರ್ಥಿಸುವಾಗ ಕರ್ತನು ಖಂಡಿತವಾಗಿಯೂ ನಮಗೆ ಒಂದು ಏನ್ ಮಾಡುವವರಾಗಿದ್ದಾರೆ, ಒಂದು ಜ್ಞಾನವನ್ನು ಕೊಡುವವರಾಗಿದ್ದಾರೆ, ತಿಳುವಳಿಕೆಯನ್ನು ಕೊಡುವವರಾಗಿದ್ದಾರೆ, ಸಂತೋಷವನ್ನು ಕೊಡುವವರಾಗಿದ್ದಾರೆ. ಇವತ್ತು ನಮ್ಮ ಜೀವಿತಗಳಲ್ಲಿ ಸಂತೋಷಗಳನ್ನ ಕಳೆದುಕೊಂಡು ಬಿಟ್ಟಿರ್ತೇವೆ, ಜ್ಞಾನಹೀನರಾಗಿ ನಾವೇನಾಗ್ತಾ ಇರ್ತೇವೆ, ತಿರುಗ್ತಾ ಇರ್ತೇವೆ. ಆದರೆ ಕರ್ತನ ಸಮ್ಮುಖದಲ್ಲಿಟ್ಟು ಪ್ರಾರ್ಥಿಸುವಾಗ ದೇವರು ಖಂಡಿತವಾಗಿಯೂ ನಾವು ತಿರುಗುವಂಥ ಪರಿಸ್ಥಿತಿಗಳನ್ನ ತೆಗೆದಾಕಿ ಒಂದು ಸಂತೋಷವನ್ನು ಉಂಟು ಮಾಡುವವರಾಗಿದ್ದಾರೆ, ಒಂದು ಜ್ಞಾನ ವಿವೇಕವನ್ನ, ತಿಳುವಳಿಕೆಯನ್ನು ಅನುಗ್ರಹಿಸುವವರಾಗಿದ್ದಾರೆ. ದೇವರು ತಾನು ಮೆಚ್ಚಿದವನಿಗೆ ಜ್ಞಾನವನ್ನು ಕೊಡುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ನಮ್ಮ ಕುಟುಂಬಗಳಲ್ಲಿ ಆತನು ಸಂತೋಷವನ್ನು ಕೊಡುವವನಾಗಿದ್ದಾನೆ. ಎಲ್ಲ ಕಣ್ಣೀರುಗಳನ್ನ ತೆಗೆದಾಕಿ, ಎಲ್ಲ ಅಜ್ಞಾನತೆಯನ್ನು ತೆಗೆದಾಕಿ ಜ್ಞಾನವನ್ನ, ಸಂತೋಷವನ್ನ, ಸಮೃದ್ಧಿಯನ್ನ, ತಿಳುವಳಿಕೆಯನ್ನ ದೇವರು ನಮ್ಮ ಜೀವಿತಗಳಲ್ಲಿ ಕೊಂಡು ಬರುವವರಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ದೇವರೇ, ನಿಮಗೆ ಸ್ತೋತ್ರ ಕರ್ತನೆ. ಈ ವಾಕ್ಯ ಭಾಗ ಸಂದೇಶವನ್ನ ನೋಡ್ತಾ ಇರುವ ಜನಗಳನ್ನು ನೀನು ಮುಟ್ಟಪ್ಪ. ಅವರ ಜೀವಿತಗಳಲ್ಲಿ ಕರ್ತನೆ ಜ್ಞಾನವನ್ನ, ವಿವೇಕವನ್ನ, ತಿಳುವಳಿಕೆಯನ್ನ, ಸಂತೋಷವನ್ನ ಅನುಗ್ರಹಿಸು. ನಿಮ್ಮ ನಾಮಕ್ಕೆ ಸ್ತೋತ್ರ ದೇವ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.